ಹಾಯ್ ಹಲೋ ನಮಸ್ಕಾರ. ಇವತ್ತು ಮಾವಸಿ ಊರಿಗೆ ಹೋಗ್ತಾ ಇದ್ದಾಳೆ ನೋಡಿ. ನಾವು ಇನ್ನೇನು ಮಾಡ್ತಾ ಇದ್ದೀವಿ ಇಲ್ಲಿ ನೋಡಿ. ಏನು ಮಾಡ್ತಾ ಇದ್ದೀನಿ ನಾನು? ನಮ್ಮ ಮಾವಸಿ ಇವತ್ತು ಹೋಗ್ತೇನಂತ ಇದ್ದಾಳು. ಏನು ಮಾಡೋದು, ಅನಿವಾರ್ಯ ಆಗಿಬಿಟ್ಟೈತಿ. ಆಕಿಗೂ ಎಲ್ಲ ನೋಡಿ ಹೆದರಾತಾಳ. ಮಮ್ಮಿಂದ ಹಾಸ್ಪಿಟಲ್ದಾಗ ಏನಾದರೂ ಆತಂದ್ರೆ ಏನು ಮಾಡೋದು, ನಾ ಏನು ಮಾಡಲಿ, ಹೋಗ್ತೀನಿ ಮತ್ತು ಬರ್ತೇನಂತ ಹೇಳಿ ಈಗ ಹೋಗ್ತಾ ಇದ್ದಾಳೆ. ಇವತ್ತು ನೋಡೋಣ ಏನೇನಾಗ್ತೈತಿ. ಸ್ವಲ್ಪ ಚೂಡ ಮಾಡಿ ಕಟ್ಟೋನು, ಎಲ್ಲರೂ ತಿಂತಾರು. ಮತ್ತು ಯಾವಾಗ ಬರ್ತಾಳೆ ಗೊತ್ತಿಲ್ಲ. ಎಷ್ಟು ಬೇಜಾರಾಗತ್ತದ, ದುಃಖ ಆಗತೈತಿ. ಖರೆ ಏನು ಮಾಡೋದು, ಅನಿವಾರ್ಯ ಐತಿ. ಮತ್ತು ಅವಳಾದರೂ ಯಾವಾಗ ಬರಾಕೆ ನಮ್ಮ ಮನೆಗೆ ಯಾರು ಕರ್ಕೊಂಬರ್ತಾರ ಎಲ್ಲ ಅಂತೇವಲ್ಲ. ಹೆಂಗೆ ಟೈಮ್ ಬರ್ತದೆ, ಹೆಂಗೆ ದಿನಗಳು ಬರ್ತಾವೆ ನಮಗೆ ಗೊತ್ತಿಲ್ಲ. ಅದಕ್ಕೆ ಖುಷಿಲಿ ಅವಳಿಗೆ ಖುಷಿ ಅಂತ ಏನಿಲ್ಲ, ಖ ಹಾಗೆ ಇದು ಮಾಡ್ಕೊಂಡು ಅವಳ ಸಮಾಧಾನ ಸಲುವಾಗಿ ಎಲ್ಲ ಇದು ಮಾಡ್ಕೊಂಡು ನಕ್ಕೋತ ಮಾಡ್ಕೋತಿರೋದು ಅವಳ ಜೊತೆ. ಮತ್ತೀಗ ಸ್ವಲ್ಪ ಚೂಡ ಮಾಡಿ ಮತ್ತು ನಾವು ಹಾಸ್ಪಿಟಲ್ಗೆ ಹೋಗೋದದ. ಆಮೇಲೆ ನೋಡೋಣ ಏನೇನಾಗ್ತದೆ.
ಬರ್ರಿ ಮಾಸಿ, ಆಶೀರ್ವಾದ ಮಾಡ್ರಿ ಹುಡುಗರಿಗೆ.
गप गप बाई.
ಟೈಮು ಟೈಮ್ ಬೇರೆ ಆಗೈತಿ.
ಈ ಗಾಡಿ ಏಕ್ ಮಿನಿಟ್ ಹಂಗಾರೆ.
ಹ್ಞೂ ತಗೋರಿ.
ಸಮೃದ್ಧಿ ಇವತ್ತು ತಂಗಿ ಮೌಸಿ ಊರಿಗೆ ಹೋಗ್ತಾ ಇದ್ದಾರೆ. ಅವರು ಅವ್ರದ್ದು ನೆನಪು ಭಾಳ ಬರ್ತಾ ಇರ್ತದೆ ನಮಗೆ. ಒಂದು ವಾರ ಮಟ್ಟ ಇದ್ದರು. ಸೊ ಈಗ ನಮ್ಮ ಟೈಮ್ ಪಾಸ್ ಆಗೋದಿಲ್ಲ ಸ್ವಲ್ಪ ದಿವಸ. ಯಾಕ್ರಿ ಮೌಸಿ, ಈಗ ಸ್ವಲ್ಪ ದಿವಸ ನಮಗೂ ಟೈಮ್ ಪಾಸ್ ಆಗೋದಿಲ್ಲ. ಈಗ ನೀವು ಇದ್ದರೆ ಒಂದು ವಾರ ಮಟ್ಟ ತಮ ತಮಾಷೆ ಮಾಡ್ಕೋತ ಮಾತಾಡ್ಕೋತ ಹುಡುಗರಿಗೆಲ್ಲ ವ್ಯವಸ್ಥೆ ಮಾಡ್ಕೋತ ತಿಂದ್ರಿಲ್ಲೋ ಉಂಡ್ರಿಲ್ಲೋ, ಅಷ್ಟ್ಯಾಕೆ ರೊಟ್ಟಿ ಕಡಿಮೆ ಕೊಟ್ಟಿದ್ದಿ, ಅಷ್ಟ್ಯಾಕೆ ಚಪಾತಿ ಕಡಿಮೆ ಕೊಟ್ಟಿದ್ದಿ. ಹಾಂ ಹಾಂ ಶರಣ್ ಕುಮಾರ್ ನೀನು ಬಾಪ. ಹಾಂ ಅಲ್ಲೇ ನೀವು ಸಮು ಈ ಕಡೆ ನಿಲ್ರಿ ಹಿಂಗೆ. ಸಮು ಈ ಕಡೆ ಬಾ. ಹೋಗಿ ಬಿಟ್ಟೆ.
हं.
ಹಾಂ ಸರಿ, ಓಕೆ ರೈಟ್.
ಸಮ್ಮು ನಾವು ಡಿಫೆನ್ಸ್.
हं. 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 टाइम
ಇಬ್ರು ಹೊಡಿತಾರ, ಅವರು ಹೊಡಿತಾರೆ, ಇವ್ರು ಹೊಡಿತಾರೆ, ಟೈಮ್ ನೋಡ್ಕೊಂಡು ಹೊಡಿತಾರೆ.
ಬಾಯ್ ಅಮ್ಮ, ಸಾವಕಾಶ.
ಸಾವಕಾಶ.
टाइम झाले त्यांना, टाइम झालाय.
ಹಾಂ ಟೈಮ್ ನಿಲ್ರಿ ಇಲ್ಲಿ ಬಸವನಗರ ಕಡೆ. ಇವತ್ತೇನು ಇಬ್ಬರು ಮ್ಯಾಚಿಂಗ್ ಆಗಿದ್ದೀರಿ? ಹಾಂ ಅಂತ ಅನ್ನೋದು ಆರಾಮ್. ನೀನು ತಬ್ಬಿಸ್ ತಬ್ಬಿಸ್ ಸಂಭಾಳಿಸೋದು.
गप बसा. नको नको.
तेच आहे मावशी आता.
गप्पा. आणि तुमचं बी वट्ट सांभाळून
यांचं यांचं तिरडाचं बघत तरी
ಹಾಂ
ಒಟ್ಟು तुझी तुम हं हं हं.
यांचं काय करशील तू? मम्मीचं बरं जरा हे करून उरत्या तर उरत्या तिनं आणि चार दिवस मुद्दा होते आणि तयार होत्या. ह्यांचं डेंजरचं बघायला बघितलं तर काय सांगायचं नाही सोड.
त्यांना एकटा कुठून?
आणि एवढं हसायचं, एवढं हसवायचं, चेष्टा मस्करी आणि ते करत राहायचं आणि एवढं राहून आत बुटीवर दुःख एवढं
हं.
ಸ್ವಲ್ಪ.
राहून. ಏನವ ನೀವ? ಹಾಂ ಆರಾಮದಿಲ್ಲ ನೀ? ಆರಾಮದಿಲ್ಲ?
ಯಾವ ಬಂದಿರುವ?
ನಾವು ಹಾಯ್. ಪಪ್ಪಾಗೂ ಆರಾಮಿರ್ಲಿಲ್ಲ ಅಂತ ಹೇಳಿ ಅಲ್ಲೆಲ್ಲ ಪಪ್ಪಾಗ ಅಡ್ಮಿಟ್ ಮಾಡ್ಲಿಕ್ಕೆ ಎಲ್ಲ ಮಂಗಲದು ಎಲ್ಲ ಅಲ್ಲೆಲ್ಲ ಫಾರ್ಮ್ ತುಂಬ್ತಾ ಇದ್ದಾಳೆ ನೋಡಿ. ಎಲ್ಲ ಫಾರ್ಮ್ ತುಂಬಿ ಪಪ್ಪಾಗೂ ಅಲ್ಲಿ ಅಡ್ಮಿಟ್ ಮಾಡಿದ್ವಿ ನಾವು. ಬರ್ರಿ ಬರ್ರಿ, ಇಲ್ಲಿ ಮೌಸಿ ಹಿಂದೆ ಕುಳ್ದ ಅಷ್ಟ. ಬರ್ರಿ ಬರ್ರಿ. ಹಾಂ, ಏನು ಮಾಡುವಂದಾರಂತ? ಹಾಂ, ಸೃಷ್ಟಿ ಯಾವಾಗ ಮಾಡ್ಕೊಂಬಂದಿಮ್ಮ ಇದೆಲ್ಲ ಎಷ್ಟೊಂದೆಲ್ಲ ವೆರೈಟಿ ವೆರೈಟಿ. ಪಾಪ ಯಾವಾಗ ಮೊದ್ಲು ಆರಾಮಿಲ್ಲದೆ ಇರೋದು ಮಮ್ಮಿಗೆ ಒಂದು ನಿಂಗೆ ಎಷ್ಟು ಬೇಜಾರಾಗೈತಿ. ಮತ್ತು ಅದ್ರಾಗ ಇದೆಲ್ಲ ಮಾಡ್ಕೊಂಡು ಎಲ್ಲ ಕಟ್ಕೊಂಡು ಎಲ್ಲರಿಗೂ ಎಷ್ಟು ಬೆಳಿಗ್ಗೆ ಬೇಗ ಇದೆಲ್ಲ ಮಾಡ್ಕೊಂಬಂದಿದ್ದೀಮ್ಮ. ಈ ಸಂಬಂಧ ಕೂಡ ಹಂಗೆ ಇರ್ತಾವ. ಇದು ಎಷ್ಟು ಮಾಡಿದ್ರು ಇದು ಬಿಡೋಕ್ಕಾಗಲ್ಲ, ಇದು ಹಿಂಗೆ ಎಲ್ಲ ಇದು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಎಷ್ಟೆಲ್ಲ ನೋಡಿದ ಮೇಲೆ ಆ ಡಬ್ಬ ನೋಡಿದ ಮೇಲೆ ಎಷ್ಟು ಬೇಜಾರಾಯ್ತು ನನಗೆ. ಎಷ್ಟೊಂದೆಲ್ಲ ಮಾಡ್ಕೊಂಡು ಬಂದು ನಮಗೆಲ್ಲ ನಾವು ಎಲ್ಲ ಪ ಎಷ್ಟು ಹೆಲ್ಪ್ ಮಾಡ್ಕೊಂಡೆಲ್ಲ ಊಟ ಮಾಡಿದ್ವಿ.
ಆರಾಮಿ
ಹಾಂ,
ನಿಮಗೆ ಎಲ್ಲ ಆರಾಮ.
ಏನಾತಾವು?
ಏನೇನ್ ಮಾಡತ್ತಾರ?
ಅಲ್ಲೇ ಬಿಟ್ಟು
ಶೇಷುಗ ಮತ್ತ ಪೂರ್ವಿ ಕೊಡ್ತಾರೆ, ನಾಗೂ ಕೊಡ್ತೀರ ಅದನ್ನ.
ಹಾಂ, ಕೊಟ್ಟು ಕೊಡ. ಹಾಂ, ಕೊಟ್ಟು ಬಿಡಿಲ್ಲ ಅಂದ್ರೆ ಅವ್ರಿಗೆ ಕೊಡ್ಲ, ಇಬ್ರಿಗೂ ನಡಿತೈತಿ. ಆ ಹುಡುಗರು ಕೊಡು, ಹುಡುಗರಿಗೆ ಮೊದ್ಲು ಕೊಡು, ಪಾಪ ತಿನ್ಲೇವು.
ಇದ ಶೇಷು ಮತ್ತ ಪೂರ್ವಿ ಅವಂಗೂ ಕೊಡ್ತೇನೆ.
ಹ್ಞೂ ಹ್ಞೂ
ಸುಬ್ ನೀವಿಬ್ರು ತಿನ್ ಹತ್ತಿನ್ ತಿನ್.
ಅಪ್ಪಿ, ಅದ್ರಾಗ ಚಪಾತಿ ತಗೋ.
ಈಗ ಕೊಡ್ತೇನ್ರ, ಇಲ್ಲಿ ಅದಾವ.
ಅಲ್ಲಿ ಕೊಡು, ಅಣ್ಣ ಒಂದ್ ಚಪಾತಿ ಕೊಡು. ನೀ ಇಲ್ಲ ಅಂತ ತಗೋಬಲ್ಲ.
ಪೂರ್ವಿ ಇಲ್ಲಿ ಬರ್ಬೇಕು, ಕಾಣಿಸೋಳ್ಳಿ ಇಲ್ಲಿ. ಹ್ಞೂ, ಕಾಣಿಸಿದ್ಲಿ.
ನೀವಿಬ್ರು ತಿಂತೀರಿ?
ನಾ ನೀ ನಾಗರಮನೋಳಿ ನಾಗರಮನೋಳಿ ಸಣ್ಣ ತಿಕ್ಕಡ.
ಪಪ್ಪಾದ ಮಮ್ಮಿದ ಎಲ್ಲಾರ್ದು ಮಾಡು, ಆಮೇಲೆ ನಿಂದು ಬರುವಂಗ ಮಾಡು. ನಾಗರ ಮನೋಳ್ಸನ ತೇಮೆ ಮನ ಜೈಸಿಗೆ ಬಸತೆಗೆ ಆದ್ರ ಹನಾರಿಕೆ ಅಂದ್ರೆ ಲೇಟ್ ಆಗೋದಕ್ಕೆ ನಾಗರಮನೊಳಗೆ ಹೋಗಿರೋದು.
ಬೇಸ ತಗೊಂಡ್ ನಿಂದಿರ್ತಾಳೆ ಆಂಬಲ್.
ಮುಂಜಾನೆ ಬೇಗ ಹೋಗಿದ್ರ ಊರಿಗೆ.
ತಿಂಗಳ ಕಡೆ ಇರ್ತಾಳ.
ಹಾ, ಶಿವರಾಜಿ ಶಿವರಾಜ್ ಮಮ್ಮಿ.
ಹಾಂ, ಮಕ್ಕಳಿಗೆ ಮೌಸಿ ಮಕ್ಕಳಿಗೆ ಅಕ್ಕ ಅಲ್ಲ ಈಕಿ
ಹಾ, ಬೇಕ ಆಯ್ತಾ
ಇಲ್ಲವ. ಈಕೆ ಸುಲಭಕನು ಅಲ್ಲೇ ಅದ ಅಂತ.
ಹ್ಮ್ ರೂಪಾನ್ ಕಡೆ.
ಹಾಂ, ಅದಕ್ಕೆ ಎಲ್ಲರಿಗೂ ಭೇಟಿಯಾಗಿ ಹೋಗೋದು ಒಂದಿನ. ಮತ್ತೆ ಡ್ರೈವರ್ ಬಂದ ಮತ್ತೆ ಸುತ್ತ ಮಾಡಕ್ಕೆ ಬಂದ ಸ್ಟಾರ್ಟ್ ಮಾಡ್ಯಾನು.
ನೀ
ಬಾಯ್ ಪೂರ್ವಿ, ಮಾ ಕೊಡ್ರಿ ಪೂರ್ವಿ, ಕೊಡು ಪೂರ್ವಿ, ಬಾಯ್ಲಿ
ದಿವಸ ಏನ್ ಮಾಡಾಲ್ತಿ? ಹ್ಮ್ ಮಗ ಶಿವಸಾಲ ಹೋಮ್ ಹೋಮ್
ಬಾಲೆ ನನ್ನ ಕಡೆ ಬಾ, ಇಲ್ಲಿ ಬಾಯ್. ಪೂರ್ವಿ, ನೀ ಏನು ಮಾತಾಡ್ತೀವಿ ವಿಡಿಯೋ ಒಳಗೆ? ಏನು ಹೇಳ್ತಿ? ಹಾಯ್ ಹೇಳ್ತಿ ಎಲ್ಲರಿಗೂ? ಹಾಂ, ಕೇಳಲ್ಲ ಅಲ್ಲ, ನನ್ನ ವಿಡಿಯೋ ನಡ್ದೈತಿ. ಹಾಯ್ ಹೇಳು. ಹ್ಞೂ,
ಶಾರದಾ ಹಾಯ್ ಮಾಡತ್ತಾಳ.
ಶಾರದಾ ಕಡೆ ಏನು ನೋಡು, ಶಾರದಾ ಏನು ಮಾಡತ್ತಾಳು? ಶಾರದಾ ಬೇಡ ಮಾವಸಿ, ಮಾಸ್ಕ್ ಕಾಡ್ಕೆ आता का चालते काढ बस तिथंच.
ಅಲ್ಲೊಂದ್ ಬರ್ತಿ ಮ್ಯಾಲೆ ನಾ ತೋರ್ಸ್ಕೊಂಬರ್ಲಿ ಬನ್ನಿ.
ಇರ್ಲಿ ಸೃಷ್ಟಿ.
ಮತ್ತೆ ಮ್ಯಾಲೆ ಹೋಗುದು ಬರುದು.
गाडीचं सोडून आम्हाला.
काय करू येते की आणि आणि येते की बाई.
ಹಾಂ, ರಾಕೇನಿಯ. ಹಾಂ ಸುಬ್ಬು, ಎಲ್ಲಾರು ಹೊಂಟ್ರಿ?
ಮತ್ತ್ ನೀನು ಹೋಗಿ ನೀನು ಮನೆ ಕಡೆ ಹಾಕಿದೆ.
ಶೇಷು, ಹಾಂ ನಾ ಆಮೇಲೆ ಮತ್ತೆ ನೀ ಆಮೇಲೆ ಹೋಗ್ಬೇಕೇನಿಲ್ಲ ಎಲ್ಲಾರು ನೀನು.
ಇವ ಟೈಮ್ ಫೋನ್ ಕಾಡ್ಲತ್ತೀನಿ ಅಂತ.
ಹಾಂ ಸುಬ್ಬು,
ಮತ್ ವಿಡಿಯೋ ಮಾಡತ್ತಾರ ನೋಡಿ ಪೂರ್ವ. ಚಲ.
ಎಲ್ಲದ ಶೇಷು? ಇಲ್ಲದನ? ಹ್ಞೂ, ಇಲ್ಲದನ್ಲ. ಅವ್ರು ಹೊಂಟಾರಿ.
ಮತ್ತು ಈಗ ಒಂದಿಷ್ಟು
ಇವೆಲ್ಲ ಚೀಲ ಮದ್ವಿ ಅವೆಲ್ಲ ಪರ್ಸ್ ಯಾರ್ದ?
काय
ಪರ್ಸ್ ತಂದು ತಿಥಿ ಆಲೆ.
आणि बाटली.
ಬಾಟಲ ಬೇಡ ನಿಮ್ಗೆ? ಸೃಷ್ಟಿ, ಬಾಟಲ್ ಬೇಡ, ನೀರು ಬೇಡ.
ಇಲ್ಲಿ ಇಲ್ಲಿದ ಊಟಕ್ಕೆ ಕೇಳಕ್ಕೆ.
हा हा.
ಹೌದು, ನಮ್ದೈತಿ. ಈ ರಕ್ತ ಸಂಬಂಧ ಅಂದ್ರೇ ಹಿಂಗಿರ್ತದೆ ನೋಡಿ. ಎಲ್ಲರೂ ಸೇರಿದ್ವಿ, ಎಲ್ಲರೂ ಮಾತಾಡಿದ್ವಿ, ಭೇಟಿ ಆದ್ವಿ. ಮಮ್ಮಿಗೂ ಎಲ್ಲರೂ ನೋಡಿದರು. ಮತ್ತು ಅವ್ರವ್ರ ಕೆಲ್ಸಕ್ಕೆ ಅವ್ರು ಮತ್ತೆ ಹೊರಡ್ತಾ ಇದ್ದಾರೆ ನೋಡಿ. ಇದೇ ಜೀವನ ಅಲ್ಲ, ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರ್ತದೆ ಹಂಗೆ ಹೋಗ್ತಾ ಇರಬೇಕು. ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತು ನೋಡಿ ಮತ್ತೆ.